ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, Toyota Qualis ಗಾಡಿ ಇದು?
ಹೌದು ಸರ್, Toyota Qualis.
ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್.
ಗಾಡಿ ಮಾಡಲ್?
ಮಾಡಲ್ ಎರಡು ಸಾವಿರ ನಾಲ್ಕು ಸರ್.
ಓನರ್ ಎಷ್ಟಾಗಿದಾರಣ?
ಎಂಟನೇ ಓನರ್ ಸರ್ ಇವಾಗ.
ಎಂಟ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ಲಕ್ಷ ಹತ್ತು ಸಾವಿರ ಆಗಿದೆ ಸರ್.
ಟೈರ್ ಕಂಡೀಷನ್?
ಟೈರ್ ವರ್ಷ ಒಂದು ಅರವತ್ತು ಪರ್ಸೆಂಟ್ ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಹನ್ನೆರಡು ಹದಿಮೂರು ಬರುತ್ತೆ.
ಹ್ಞೂ.
ಫೀಚರ್ಸ್ ಗಾಡಿದು ಒಳಗಡೆ?
ಪವರ್ ಸ್ಟೇರಿಂಗ್ ಐತೆ ಸರ್.
Power steering.
ಎಲ್ಲ ಮಾಮೂಲಿ ಐತೆ ಸರ್. ಇದು ಇಂಡೋ ಎಲ್ಲ ಮಾಮೂಲಿ ಐತೆ ಇಂಡೋ.
ಹ್ಞೂ ಹ್ಞೂ ನಾರ್ಮಲ್ ಇಂಡೋ.
ನಾರ್ಮಲ್.
ಎ ಸಿ ಬರುತ್ತಾ?
ಎ ಸಿ ಅದೇನಿಲ್ಲ ಸರ್.
ಎ ಸಿ ಏನಿಲ್ಲ.
ಹ್ಞೂ.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಐತೆ ಸರ್, ಟಿ ವಿ ಎಲ್ಲ ಐತೆ, ಟಿ ವಿ ಸಿಸ್ಟಮ್ ಎಲ್ಲ ಐತೆ.
ಟಿ ವಿ ಎಲ್ಲ ಹಾಕ್ಸಿದ್ದೀರಾ?
ಹ್ಞೂ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
ಇದು ಇದು nine plus one sir.
Ten seater.
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಐತೆ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಯಾವ್ದು ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ವಾ?
ಆ ಥರ ಯಾವುದೂ ಇಲ್ಲ ಸರ್. ಹಿಂದೆ ಸ್ವಲ್ಪ ಅದು ಹಿಂದೆ ಲೈಟ್ ಅದೇನು ಇಲ್ಲ, ಬ್ರೇಕ್ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಕಡೆ ಒಂದು ಕಡೆ ಇಲ್ಲ ಸರ್, ಅಷ್ಟೇ. ಮತ್ತೇನು, ಕರೆಕ್ಟ್ ಚೆನ್ನಾಗೈತೆ ಗಾಡಿ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಅಣ್ಣ?
ಒಂದು ಲಕ್ಷ ಹತ್ತು ಸಾವಿರ ಆಗೈತೆ.
ಒಂದು ಹತ್ತು ಹೊಡೆಯುತ್ತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಇಲ್ಲ, ಯಾದಗಿರಿ.
ಯಾದಗಿರಿ?
ಹಾಂ.
ಇಲ್ಲೇ ಲೋಕಲ್ಲ?
ಹಾಂ, ಯಾದಗಿರಿ ಹತ್ರ ಒಂದು ಹತ್ತು ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿ ಗಾಡಿಗೆ ರೇಟು?
ಒಂದು ಐವತ್ತು ಹೇಳ್ತೀನಿ.
ಒಂದು ಐವತ್ತು?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಕಮ್ಮಿ ಮಾಡ್ತೀನಿ ತಗೋರಿ ನಿಮ್ಮ ಕಡೆಯಿಂದ ಬಂದರೆ.
ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಈಗ ಹೇಳ್ತಿರೋದು ಒಂದು
ಒಂದು ಐವತ್ತು ಹೇಳ್ತಾ ಇದ್ದೀನಿ.
ಒಂದು ಐವತ್ತು ಹೇಳ್ತಾ ಇದ್ದೀರಾ?
ಹ್ಞೂ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ ಬಂದ್ಮೇಲೆ ಕಡಿಮೆ ಮಾಡಿ ಮಾತಾಡಿ ಕೊಡ್ತೀವಿ ತಗೋರಿ.
ಓಕೆ ಓಕೆ ನಮ್ಮ ಲೊಕೇಶನ್ ಎಲ್ಲಂದರೆ?
ಲೊಕೇಶನ್ ಯಾದಗಿರಿ ಜಿಲ್ಲಾ.
ಯಾದಗಿರಿ.
ಹಾಂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ.
Thank you.
ಹಾಂ.